15 ಲಕ್ಷ ಕೊಡ್ತೀವಿ, ಕಾಲಾಧನ್ ತರ್ತೀವಿ, ತಂತಿದ್ರೆ ದೇಶಕ್ಕೆ ಒಳ್ಳೇದಾಗೋದು.
ಹಾ,
ಯಾವುದೂ ಮಾಡಲಿಲ್ಲ. ಕಾಂಗ್ರೆಸ್ ಪಕ್ಷ ಬಂದರೆ ಅಧಿಕಾರಕ್ಕೆ ಒಳ್ಳೇದಾಗೋದು.
ಕಾಂಗ್ರೆಸ್ ಮುದ್ದನ್ಮೇಗೌಡ್ರಿಗೆ ಇದೆ.
ಮುದ್ದನ್ಮೇಗೌಡರಿಗೆ ಇದೆ. ಮುದ್ದನ್ಮೇಗೌಡ್ರೆ ಗೆಲ್ತಾರೆ.
ಮುದ್ದನ್ಮೇಗೌಡ್ರು ಯಾಕೆ ಬೇಕು ಅಂತ?
ಒಳ್ಳೆ ವ್ಯಕ್ತಿ, ತಾಲೂಕಿನ ವ್ಯಕ್ತಿ.
ಹಾ ಹಾ
ನಮ್ಮ ಅಭಿಪ್ರಾಯ ಏನಂದರೆ ತಾಲೂಕಿನ ಮಗ ಮಗನಾಗೆ ಉಳಿಯಲಿ, ಪರ ತಾಲೂಕಿನ ಮಗ ಅಳಿಯನಾಗೋದು ಬೇಡ ಅನ್ನೋ ಭಾವನೆ ನಮ್ಮದು.
ಹ್ಮ್ ಹ್ಮ್ ಓಕೆ. ಹಾ ಹಾ ಹಾ
ತಾಲೂಕಿನ ಮಗ ಮಗನಾಗೆ ಉಳಿ, ಡಿಸ್ಟಿಕ್ ಮಗ, ಡಿಸ್ಟಿಕ್ಕಿನ ಮಗ ಡಿಸ್ಟಿಕಲ್ಲೇ ಇರಲಿ.
ಹಾ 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 ಹಾ
ಬೇರೆ ಡಿಸ್ಟಿಕ್ಕಿಂದ ಬಂದು ನಮಗೇನು ಇಲ್ಲಿ ಪ್ರಯೋಜನ ಆಗೋದು ಬೇಡ, ಅಳಿಯ ಆಗೋದು ಬೇಡ ಅನ್ನೋ ಮನೋಭಾವನೆ ನಮ್ಮದು.
ಅಳಿಯ. ಹಾ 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 ಮನೆ ಭವನೆ. ಲಾಸ್ಟ್ ಟೈಮ್ ಗೆದ್ದಿದ್ರಲ್ಲ, ಕೆಲಸ ಮಾಡಿದ್ರ ಎಲ್ಲರ ಹತ್ರ ಜನಸಂಪರ್ಕ ಆಯ್ತಾ?
ಜನಸಂಧಾನ ಇತ್ತು, ಮಾಡ್ತಾಯಿದ್ರು, ಕೆಲಸಗಳು ಮಾಡ್ತಾಯಿದ್ರು.
ಹಾ
ಹೋದ ಸರಿ ಏನಂದರೆ ದೇವೇಗೌಡರು ಬಂದ್ರಲ್ಲ, ಅದಕ್ಕೋಸ್ಕರ ಅವರಿಗೆ ಟಿಕೆಟು ಸಿಗಲಿಲ್ಲ, ಗೆಲ್ಲಕ್ಕೆ
ಹ್ಮ್ ಕಷ್ಟ ಆಯ್ತು, ಎಣಗಾಡ್ಬಿಟ್ರು.
ಹೇಳೋಕ್ಕಾಗಲ್ಲ. ಅದು ದೇವೇಗೌಡರು ಬಂದರು ಅಂತ ಹೇಳಿ ಹೆಣ್ಗಾಡ್ಬಿಟ್ರು.
ದೇವೇಗೌಡ್ರು ಎಣಗಾಡ್ಬಿಟ್ರು ಎಲ್ಲಕ್ಕೆ.
ಎಚ್ ಕೃಷ್ಣಪ್ಪನೂ ಹಂಗೆ ಮಾಡಿದ್ರು ಅವ್ರನ್ನೂ.
ಹಾ
ಈ ಸರಿ ಅಂತೂ ಒಲವಿದೆ, ಮುದ್ದನ್ಮೇಗೌಡರು ಗೆಲ್ತಾರೆ, ಗೆದ್ದೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ.
ಹಾ ಗೆದ್ದೆ ಗೆಲ್ತಾರೆ ಅನ್ನೋ ನಿರೀಕ್ಷೆ ಇದೆ. ಹಾ, ಈಗ ಗ್ಯಾರಂಟಿ ಯೋಜನೆ ಕೊಟ್ಟಿದಾರಲ್ಲ ಗೌರ್ಮೆಂಟು, ಎಷ್ಟು ಮಟ್ಟ?
ಒಳ್ಳೆ ಯೋಜನೆಗಳು ಕೊಟ್ಟಾರೆ, ನಡೀತಾ ಇದ್ದಾವೆ, ಎಲ್ಲ ಸಹಕಾರ ತಾಣ್ತಾ ಇದ್ದಾರೆ, ಸರ್ಕಾರದಿಂದ ಯೋಜನೆಗಳು ಪಡಿತಾ ಇದ್ದಾರೆ.
ಹಾ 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 ಯಾವ್ಯಾವ ಯೋಜನೆಗಳು ಬಂದಿದೆ ಅಂತ?
ಈಗ ನಮ್ಮ ಮನೆಗೆ ವಿದ್ಯುತ್ ಇಲ್ಲ, ವಿದ್ಯುತ್ ಬಿಲ್ ಇಲ್ಲ, 2000 ರೂಪಾಯಿ ಏನು ಬರ್ತಾ ಇಲ್ಲ, ಬಾಕಿದೇನೋ ನಾವು ಮಾಡ್ಕೊಂಡಿಲ್ಲ.
ಹ್ಮ್ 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 ಅಪ್ಲೈ ಮಾಡ್ಕೊಂಡಿಲ್ಲ. ಹಾ ಹಾ ಹಾ
ನಮ್ಮ ಮನೆಗೆ ವಿದ್ಯುತ್ತು ಬರ್ತಾ ಇದೆ, ಫ್ರೀಯಾಗಿ ಬರ್ತಾ ಇದೆ, ಒಂದು ಪ್ರಯೋಜನ ಪಡಿತಾ ಇದ್ದೀವಿ.
ಬರ್ತಾ ಇದೆ. ಅಕ್ಕಿ. ಹಾ ಹಾ ಆರಾಮಾಗಿ ಓಡಾಡ್ತಾರೆ
ಬಸ್ಸಲ್ಲಿ ಓಡಾಡ್ತಾರೆ, ಮನೆಯಲ್ಲಿ ಆರಾಮಾಗಿ ಓಡಾಡ್ತಾರೆ, ಅವರೇ ಹೋಗಿ ಬಂದ್ಬಿಡ್ತಾರೆ. ಈಗ ಆರಾಮಾಗಿದೆ,
ಈಗ. ಈಗ ಯಜಮಾನ್ರ ಹತ್ರ ಬಸ್ ಚಾರ್ಜ್ ಕೇಳೋ ದುಡ್ಡು ತಪ್ಪಿತು.
ಕೇಳೋದು ತಪ್ಪು.
ಹಾ, ಈಗ ಖುಷಿ ಅನ್ಸುತ್ತ ಇದು ಆರಾಮಾಗಿ ಅವ್ರ ಪಾಡ?
ಹೌದು, ಮುದ್ದನ್ಮೇಗೌಡರು ಗೆಲ್ತಾರೆ, ಖುಷಿ. ಈ ಯೋಜನೆಗಳು ಒಳ್ಳೆ ಯೋಜನೆಗಳು ತಂದವ್ರೆ. ಕಾಂಗ್ರೆಸ್ ಸರ್ಕಾರ ಇದ್ದರೆ ಇನ್ನೂ ಯೋಜನೆಗಳು ಬರ್ತವೆ ಅನ್ನೋದು ಒಂದು ಅಭಿಪ್ರಾಯ.
ಹಾ
ಹುಡುಗ ಕೆಲಸಗಾರರಿಗೆ ನೌಕರಿ ಸಿಗುತ್ತೆ, ಓದಿರೋ ವಿದ್ಯಾರ್ಥಿಗಳಿಗೆ ನೌಕರಿಗಳು ಸಿಗ್ತವೆ ಅನ್ನೋದು ಒಂದು ಅಭಿಪ್ರಾಯ ಇದೆ, ನಿರೀಕ್ಷೆಗಳಿದ್ದಾವೆ.
ಹ್ಮ್ ನಿರೀಕ್ಷೆಗಳಿದೆ. ಈಗ ಸರ್
ಈಗ ಆಲ್ರೆಡಿ ತಾಲ್ಲೂಕಿನ ಇದು ಯಾವುದಿದು ವಾಸವಲ್ಲ, RI inspector, revenue inspector, PDO ಅವೆಲ್ಲ ಯೋಜನೆಗಳು ಇದು ಬರ್ತಾ ಇದ್ದಾವಲ್ಲ, ಸರ್ಕಾರಿ ನೌಕರಿಗಳಿಗೂ ಜಾಬ್ಗೆ ಎಲ್ಲ
MLA ವಾಸನ. ಹಾ, ಓ ಇದು PDO ಹಾ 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 ಎಲ್ಲ ಅಪ್ಲೈ ಮಾಡ್ತಾವ್ರೆ ಜನಗಳು.
ಆಗ ಅಪ್ಲೈ ಮಾಡ್ತಾ ಇದ್ದಾರೆ.
ಹ್ಮ್
ಕಾಂಗ್ರೆಸ್ ಸರ್ಕಾರನೇ ಇದ್ದರೆ ಬರುತ್ತೆ, ಯೋಜನೆಗಳು ಆಗ್ತವೆ, ಕ್ರಿಯೇಟ್ ಮಾಡ್ತಾರೆ.
ಹೊಸ ಹೊಸ ಯೋಜನೆ, ಜಾಬು ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಈಗ ರಾಜ್ಯ ಸರ್ಕಾರದ ಜೊತೆ ಕೇಂದ್ರ ಸರ್ಕಾರನೂ ಕೂಡ ನಮ್ಮನ್ನ ಲೀಡ್ ಮಾಡ್ತೈತೆ. ಈಗ ಕೇಂದ್ರ ಸರ್ಕಾರದಲ್ಲಿ ಒಂದಷ್ಟು ಬೆಲೆ ಏರಿಕೆಗಳಾಗಿರ್ಬೋದು, ಬೇರೆ ಬೇರೆ ವಿಷಯಗಳಾಗಿರ್ಬೋದು, ಧೋರಣೆ ಆಗಿರ್ಬೋದು ಮಾಡ್ತಿದಾರಲ್ಲ, ಇದ್ರ ಬಗ್ಗೆ ಏನಾರು ಹೇಳೋ ಇದಿದ್ಯಾ?
ಇದು ಎಲೆಕ್ಷನ್ ಹತ್ರ ಬಂತು ಅಂದರೆ ಆವಾಗ ಯೋಜನೆಗಳು ತರ್ತಾರೆ ಅವರು.
ಹಾ,
ಎಲೆಕ್ಷನ್ ಹೊರ್ಟೋಯ್ತು ಅಂದರೆ ಆಗ
ಆಗಲ್ಲ.
ಬಿಜೆಪಿ ಅವರು.
ಯೋಜನೆಗಳು ಯಾವುದು ಪೂರ್ಣಗೊಳಿಸಲ್ಲ ಅವರು, ಯಾವುದು ಗಳಿಸಲ್ಲ.
ಪೋಣ ಹೇಳಿರೋದು ಯಾವ್ದು ನಡ್ಕೊಂಡಿಲ್ಲ. ಇದುವರೆಗೂ ಮೋದಿ ಆಡಳಿತದಲ್ಲಿ ಮೋದಿ ಆಶ್ವಾಸನೆ ಕೊಟ್ಟಿರಲ್ಲ, ಯಾವ್ದಾರ ಮಾಡಿದ್ರ?
ಕೊಟ್ಟಿದ್ದಷ್ಟೇ ಹೊರತು ಯಾವುದು ಪೂರೈಸಿಲ್ಲ.
ಮುಖ್ಯವಾಗಿ ಯಾವ್ದಾರ ಗೊತ್ತಾ ನಿಮಗೆ ಮೋದಿ ಹೇಳಿರೋಂಥದ್ದು ಏನಾರು?
ಅಯ್ಯೋ, ಎಲ್ಲ ಗೊತ್ತು ಸರ್. 15 ಲಕ್ಷ ಕೊಡ್ತೀವಿ, ಕಾಲಾಧನ್ ತರ್ತೀವಿ ತಂತಿದ್ರೆ ದೇಶಕ್ಕೆ ಒಳ್ಳೇದಾಗೋದು. ಯಾವುದೂ ಮಾಡಲಿಲ್ಲ.
ಈ ಕಡೆ
ರೈಲ್ವೆ ಮಾರ್ಬಿಟ್ರು, ಅಡಗದಾಣ ಮಾಡಿದ್ರು, ಏರ್ಪೋರ್ಟ್ಗಳು ಮಾರ್ಬಿಟ್ರು. ಎಲ್ಲ ದಿನನಿತ್ಯ ಕೇಳ್ತಾನೆ ಇದ್ದೀವಿ ಸೋಷಿಯಲ್ ಮೀಡಿಯಾದವರು.
ಬೇಜಾರಾಗ್ಬಿಟ್ಟಿದೆ.
ಬೇಜಾರಾಗ್ಬಿಟ್ಟಿದೆ. ನಮ್ಮ ದೇಶ ಒಳ್ಳೇದಾಗಬೇಕು ಅಷ್ಟೇ, ಯಾರನ್ನ ಇರಲಿ ದೇಶಕ್ಕೆ ಒಳ್ಳೇದಾಗಬೇಕು.
ಈಗ ದೇಶ ಹಿತಕ್ಕೋಸ್ಕರ ಯಾರು ಅಧಿಕಾರಕ್ಕೆ ಬಂದ್ರೆ, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಒಳ್ಳೇದು ಅಂತ?
ಕಾಂಗ್ರೆಸ್ ಪಕ್ಷ ಬಂದರೆ ಅಧಿಕಾರಕ್ಕೆ ಒಳ್ಳೇದಾಗಬೇಕು.
ಕಾಂಗ್ರೆಸ್ ಪಕ್ಷ ಅಧಿಕಾರ. ಯಾರು PM? Mallikarjun Kharge ಆಗ್ಬೇಕಾ, ಇದು ಪ್ರಧಾನಿ ಮೋದಿ ಆಗ್ಬೇಕಾ?
ರಾಹುಲ್ ಗಾಂಧಿ ಆಗ್ಬೇಕು.
ರಾಹುಲ್ ಗಾಂಧಿ ಡಿಫ್ರೆಂಟು.
ಡಿಫ್ರೆಂಟ್.
ಒಂದ್ ಕೊಟ್ಬಿಡೋಣ ಚಾನ್ಸು ಅಂತ.
ಅವ್ರಿಗೆ ಕೊಡಬೇಕು,
ಕೊಟ್ರೆ ಒಳ್ಳೇದು ಅಂತ.
ಒಳ್ಳೇದು ಒಂದು.
ನಿಮ್ಮ ಹೆಸರು ಸರ್?
ಅಕ್ರಮ್ ಪಾಷಾ ಅಂತ ಹೇಳಿ.
ಅಕ್ರಮ್ ಪಾಷಾ.